ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮ್ಮ ಹೆಸರು ಈ ಐದು ಲಿಸ್ಟ್ ನಲ್ಲಿ ಯಾವುದಾದ್ರೂ ಒಂದರಲ್ಲೂ ಇದ್ದರೂ ಕೂಡ ನಿಮ್ಮ ಕೃಷಿ ಸಾಲದ ಬಡ್ಡಿ ಪೂರ್ಣವಾಗಿ ಮನ್ನಾವಾಗುತ್ತೆ. ಸರ್ಕಾರ ಈಗ ಅಧಿಕೃತವಾಗಿ ಈ ಐದು ವರ್ಗದ ರೈತರಿಗೆ ಬಡ್ಡಿ ಮನ್ನಾ ಕೊಡೋದಕ್ಕೆ ಅನುಮತಿ ನೀಡಿದೆ. ಹೌದು, ಈ ಬಾರಿ ಸರ್ಕಾರ ಹೊಸ ಪ್ರಾಥಮಿಕ ಪಟ್ಟಿಯನ್ನು ರೆಡಿ ಮಾಡಿದೆ. ಹಾಗಿದ್ರೆ ಆ ಲಿಸ್ಟ್ ಯಾವುದು, ಆ ಲಿಸ್ಟ್ ನಲ್ಲಿ ಯಾರ ಹೆಸರಿದೆ ಅನ್ನೋದನ್ನ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೇನೆ. ಸೊ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಮತ್ತು ಇನ್ನಷ್ಟು ಇಂತಹ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಕರ್ನಾಟಕ ಸರ್ಕಾರ ಈಗ ಕೃಷಿ ಸಾಲ ಬಡ್ಡಿ ಮನ್ನಾ ಪ್ರಾಥಮಿಕ ಪಟ್ಟಿ ಪ್ರಕಟಿಸಲು ಅಂತಿಮ ಹಂತಕ್ಕೆ ಬಂದಿದೆ. ಈ ಬಾರಿ ಪಟ್ಟಿಯನ್ನು ಸಾಮಾನ್ಯವಾಗಿ ಅಲ್ಲ, ಯುಎಚ್ಐಡಿ ವಿವರಗಳು, ಗ್ರಾಮ ಪಂಚಾಯಿತಿ ದಾಖಲೆಗಳು ಮತ್ತು ಜಿಲ್ಲಾ ಮಟ್ಟದ ಬೆಳೆ ಸಮೀಕ್ಷೆ ಮಾಹಿತಿಗಳ ಆಧಾರದ ಮೇಲೆ ತಯಾರಿಸಲಾಗಿದೆ. ಹಾಗಿದ್ರೆ ಸಾಲ ಮನ್ನಾ ಆಗುವ ಆ ಐದು ಲಿಸ್ಟ್ಗಳು ಯಾವುದು ಅಂದ್ರೆ, ಮೊದಲನೇದಾಗಿ ಸಾಲವನ್ನು ಸಮಯಕ್ಕೆ ಪಾವತಿಸಿದ ರೈತರು, ಎರಡನೇದಾಗಿ ಮೂರು ಲಕ್ಷದೊಳಗಿನ ಕಿರು ಅವಧಿಯ ಬೆಳೆ ಸಾಲ ಪಡೆದವರು ಸಹಕಾರಿ ಅಥವಾ ರಾಷ್ಟ್ರೀಯ ಬ್ಯಾಂಕ್ಗಳಲ್ಲಿ, ಮೂರನೇದಾಗಿ ಯುಎಚ್ಐಡಿ ವಿವರಗಳಲ್ಲಿ ಯಾವುದೇ ಹೊಂದಾಣಿಕೆಯ ತಪ್ಪು ಇಲ್ಲದ ರೈತರು, ನಾಲ್ಕನೇದಾಗಿ ನಾಲ್ಕು ಎಕರೆಗಿಂತ ಕಡಿಮೆ ಜಮೀನು ಹೊಂದಿರುವ ಸಣ್ಣ ಮತ್ತು ಅಲ್ಪ ಸಮೃದ್ಧ ರೈತರು, ಇನ್ನು ಕೊನೆಯದಾಗಿ ಇತ್ತೀಚಿನ ಬೆಳೆ ಸಮೀಕ್ಷೆಯಲ್ಲಿ ತಮ್ಮ ಮಾಹಿತಿ ಸೇರಿದ ರೈತರು. ಈ ಐದು ಲಿಸ್ಟ್ ನಲ್ಲಿ ಇರುವ ರೈತರ ಪ್ರಾಥಮಿಕ ಪಟ್ಟಿಯನ್ನು ತಾಲೂಕು ಕೃಷಿ ಕಚೇರಿಗಳಲ್ಲಿ ಪರಿಶೀಲನೆಗೆ ಇಡಲಾಗುತ್ತೆ. ಪರಿಶೀಲನೆ ಮುಗಿದ ನಂತರ ಅಂತಿಮ ಪಟ್ಟಿ ಪ್ರಕಟವಾಗುತ್ತೆ. ಅಂತಿಮ ಪಟ್ಟಿ ಬಂದ ತಕ್ಷಣ ನಾವು ನಮ್ಮ ಚಾನೆಲ್ ಅಲ್ಲಿ ಅಪ್ಡೇಟ್ ಮಾಡ್ತೀವಿ. ಸೊ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.